ಮಿಥುನ ರಾಶಿಯವರಿಗೆ ಯಾವುದೇ ಒಂದು ಸಮಸ್ಯೆನ ನೀವು ಎದುರಿಸ್ತಾ ಇದ್ದೀರಾ ಅಂದರೆ, ನಿಮಗೆ ಮದುವೆ ಆಗಿಲ್ಲ, ಇನ್ನು ಇನ್ನು ಕಂಕಣ ಭಾಗ್ಯ ಕೂಡು ಬಂದಿಲ್ಲ, ಅಥವಾ ಸಂತಾನ ಭಾಗ್ಯ ಆಗಿಲ್ಲ, ಅಥವಾ ನೀವು ತುಂಬ ಸಾಲದಿಂದ ಒದ್ದಾಡ್ತಾ ಇದ್ದೀರಾ, ಮತ್ತೆ ಅನಾರೋಗ್ಯದಿಂದ ಒದ್ದಾಡ್ತಾ ಇದ್ದೀರಾ, ನೆಮ್ಮದಿ ಇಲ್ಲ ಲೈಫಲ್ಲಿ. ಸೊ ಈ ರೀತಿಯಾದಂತಹ ಪ್ರಾಬ್ಲಮ್ಸ್ಗಳು ಏನೇ ಇದ್ರೂ ಕೂಡ ಅದಕ್ಕೆ ಅದಕ್ಕೆ ನಾವು ಒಂದು ಸೊಲ್ಯೂಷನ್ ಅನ್ನ ತಂದಿದ್ದೀವಿ. ಏನಪ್ಪಾ ಅಂತ ಅಂದರೆ, ಇಲ್ಲಿ ಕಾಣಿಸ್ತಾ ಇರುವಂತಹ ಮಿಥುನ ರಾಶಿಯ ಕೈಕಂಕಣ ಅಂದರೆ ಮಿಥುನ ರಾಶಿಯ ಬ್ರಾಸ್ಲೆಟ್ ಏನಿದೆ, ಇದನ್ನ ನೀವು ಕೈಯಲ್ಲಿ ಧರಿಸಿದ್ದೆ ಆದರೆ ನಿಜಕ್ಕೂ ನಿಮ್ಮ ಒಂದು ಲೈಫಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ಸ್ ಆದ್ರೂ ಕೂಡ ಅದರಿಂದ ನೀವು ಮುಕ್ತರಾಗ್ತೀರಾ. ಹಾಗೆ ನಿಮ್ಮ ಹಿಂದಿನ ಜನ್ಮದ ಪಾಪಕರ್ಮಗಳಿಂದ ಕೂಡ ನೀವು ಮುಕ್ತರಾಗ್ತೀರಾ. ಹಾಗೆ ಈ ಒಂದು ಬ್ರಾಸ್ಲೆಟ್ ಅನ್ನ, ಈ ಒಂದು ಕೈಕಂಕಣವನ್ನ ಮಿಥುನ ರಾಶಿಯ ರಾಶ್ಯಾಧಿಪತಿ, ಭಾಗ್ಯಾಧಿಪತಿ, ಪಂಚಮಾಧಿಪತಿಗೆ ಸಂಬಂಧಿಸಿದಂತಹ ಹರಳುಗಳಿಂದ ವಿಶೇಷವಾಗಿ ಮಿಥುನ ರಾಶಿಯವರಿಗೋಸ್ಕರ ಅಂತಾನೆ ಮಾಡಿರ್ತಕ್ಕಂಥದ್ದು. ಹಾಗೆ ಇದು ನಿಮಗೆ ಬೇಕು ಅಂದಿದ್ದೆ ಆದ್ರೆ ನಿಮ್ಮ ಹೆಸರಿನ ಮೂಲಕನೇ ಗುರುಮುಖೇನ ಪೂಜೆ ಸಂಕಲ್ಪನ ಸಹಿತ ನಾವು ನಿಮಗೆ ಕಳಿಸ್ಕೊಡ್ತೀವಿ. ನಿಮ್ಗೇನಾದ್ರೂ ಈ ಒಂದು ಕೈಕಂಕಣ ಬೇಕು ಅನ್ನೋದಾದ್ರೆ ಇಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ಈಗಲೇ ನಿಮ್ಮ ಒಂದು ರಾಶಿಯನ್ನು ವಾಟ್ಸಪ್ ಮಾಡಿ.